ಹಲೋ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್. ಈ ದಿನದ The Hindu English ದಿನಪತ್ರಿಕೆಯಿಂದ ಈ ಐದು ಪದಗಳನ್ನ Woes, Petitioner, Strays, Revamp, Probe ಈ ಐದು ಪದಗಳನ್ನ ಒಂದೊಂದಾಗಿ ಒಂದೊಂದಾಗಿ ಡಿಸ್ಕಸ್ ಮಾಡ್ತಾ ಅರ್ಥ ಮಾಡ್ಕೊಂಡು ಕಲಿತ್ಕೋಣ. ಫ್ರೆಂಡ್ಸ್, ಮೊದಲನೇ ಪದ ಓಸ್. ಓಸ್ ಅಂತಂದ್ರೆ ಕನ್ನಡದಲ್ಲಿ ಎರಡು ಅರ್ಥ ಬರುತ್ತೆ. ಒಂದು ನೋವು, ಪೇನ್, ಇನ್ನೊಂದು ಸಮಸ್ಯೆ, ಪ್ರಾಬ್ಲಮ್. ಬಹಳ ಡೀಪ್ ಆಗಿರ್ತಕ್ಕಂತಹ ದುಃಖಕ್ಕೆ ಬಳಸ್ತಕ್ಕಂತಹ ಪದ ಓಸ್. ದೀರ್ಘಕಾಲದಿಂದ ಒಬ್ಬ ವ್ಯಕ್ತಿಯನ್ನ, ತುಂಬಾ ದಿನಗಳಿಂದ ಒಬ್ಬ ವ್ಯಕ್ತಿಯನ್ನ ಅಥವಾ ಸಮಾಜವನ್ನ ಅಥವಾ ಜನರನ್ನ ಕಾಡ್ತಾ ಇರ್ತಕ್ಕಂತಹ ಸಮಸ್ಯೆಗೆ, ಪ್ರಾಬ್ಲಮ್ಗೆ ಬಳಸ್ತಕ್ಕಂಥ ಇಂಗ್ಲಿಷ್ ಪದ ಓಸ್. ಉದಾಹರಣೆಗೆ ಫ್ರೆಂಡ್ಸ್, ಈಗ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮ್, ಇದು ತುಂಬಾ ದಿನಗಳಿಂದ ಅನಾದಿ ಕಾಲದಿಂದಲೂ ಕೂಡ ಜನರನ್ನ, ಅಲ್ಲಿನ ಜನರನ್ನ ಕಾಡ್ತಾ ಇರತಕ್ಕಂತಹ ಸಮಸ್ಯೆ. ಅದು ಒಂದು ದೊಡ್ಡ ನೋವಾಗಿ, ಸಮಸ್ಯೆಯಾಗಿ ಪರಿಣಮಿಸಿದೆ. ಸೊ ಈ ಕಾಂಟೆಕ್ಸ್ಟ್ ಅಲ್ಲಿ ಟ್ರಾಫಿಕ್ ಪ್ರಾಬ್ಲಮ್ ಬದಲಿಗೆ ನ್ಯೂಸ್ ಪೇಪರ್ ನಲ್ಲಿ ಟ್ರಾಫಿಕ್ ಓಸ್ ಅಂತ ಬಳಕೆ ಆಗಿದೆ. ಸೊ ಓಸ್ ಅಂತಂದ್ರೆ ದೀರ್ಘಕಾಲದಿಂದ ನಮ್ಮನ್ನ ಕಾಡ್ತಾ ಇರತಕ್ಕಂತಹ ನೋವು ಅಥವಾ ಸಮಸ್ಯೆ. ಫ್ರೆಂಡ್ಸ್, ನೆಕ್ಸ್ಟ್ ಪದಗಳು ಬಂದು Petitioner, Strays. Petitioner ಅಂತಂದ್ರೆ ಫ್ರೆಂಡ್ಸ್, ಮನವಿಯನ್ನ ನ್ಯಾಯಾಲಯದಲ್ಲಿ ಮನವಿಯನ್ನ ಸಲ್ಲಿಸುವಂತಹ ವ್ಯಕ್ತಿ. ಯಾವುದೋ ಒಂದು ಸಮಸ್ಯೆಯ ಬಗ್ಗೆ, ಇಶ್ಯೂ ಬಗ್ಗೆ ನ್ಯಾಯಾಲಯಕ್ಕೆ ಹೋಗಿ ಯಾರು ಮನವಿಯನ್ನ ಸಲ್ಲಿಸ್ತಾನೋ, ನ್ಯಾಯಾಧೀಶರ ಮುಂದೆ ಅಥವಾ ಸಂಬಂಧಪಟ್ಟ ಅಧಿಕಾರಿಯ ಮುಂದೆ ತನ್ನ ಅರ್ಜಿಯನ್ನ ಸಲ್ಲಿಸ್ತಾನೋ ಆತನಿಗೆ Petitioner ಅಂತ ಕರಿತೀವಿ. ಪೆಟಿಷನ್ ಅಂತಂದ್ರೆ ಒಂದು ಸಮಸ್ಯೆ ಬಗ್ಗೆ ಅರ್ಜಿ, ಸಮಸ್ಯೆಗೆ ಸಂಬಂಧಪಟ್ಟಂತಹ ಒಂದು ಅರ್ಜಿ, ಅದನ್ನ ಸಲ್ಲಿಸ್ತಕ್ಕಂಥ ವ್ಯಕ್ತಿಗೆ ಇಂಗ್ಲಿಷ್ ನಲ್ಲಿ Petitioner ಅಂತ ಕರಿತೀವಿ. Strays ಅಂತಂದ್ರೆ ಫ್ರೆಂಡ್ಸ್, ಬೀದಿ ನಾಯಿಗಳು ಅಂತ ಅರ್ಥ ಮಾಡ್ಕೊಳ್ಳೋಣ. ಯಾರು ಮನೆ ಮಠ ಇಲ್ಲದೆ ಅಲೆಮಾರಿಗಳಂತೆ ಬೀದ್ ಬೀದಿಯಲ್ಲಿ ಅಲಿತಾರೋ ಅವರನ್ನು ಕೂಡ Strays ಅಂತ ಕರಿತೀವಿ. ಮನೆ ಮಠ ಇಲ್ಲದೆ ಬೀದಿಯಲ್ಲಿ ಅಲೆದಾಡ್ತಕ್ಕಂತಹ ಪ್ರಾಣಿಗಳು, ಎಸ್ಪೆಷಲಿ ನಾಯಿಗಳಿಗೆ ಫ್ರೆಂಡ್ಸ್ ಇಂಗ್ಲಿಷ್ ನಲ್ಲಿ Strays ಅಂತ ಕರಿತೀವಿ. Strays ಅಂತಂದ್ರೆ ಬೀದಿ ನಾಯಿಗಳು. ಫ್ರೆಂಡ್ಸ್, ಈ ಆರ್ಟಿಕಲ್ ಪ್ರಕಾರ ಒಬ್ಬ ವ್ಯಕ್ತಿ, ಒಬ್ಬ ಪೆಟಿಷನರು ಕೋರ್ಟ್ಗೆ ಹೋಗಿದ್ದಾನೆ. ನಾವು ಬೀದಿ ನಾಯಿಗಳಿಗೆ ಊಟ ಹಾಕೋದು ಏನ್ ಸಮಸ್ಯೆ, ಯಾಕೆ ಹಾಕ್ಬಾರ್ದು, ಸ್ಟ್ರೇಸ್ಗೆ, ಬೀದಿ ನಾಯಿಗಳಿಗೆ ಊಟವನ್ನ ಎಂತಕ್ಕೆ ಹಾಕ್ಬಾರ್ದು ಅಂತ ನ್ಯಾಯಾಲಯದಲ್ಲಿ, ಕೋರ್ಟ್ನಲ್ಲಿ ನ್ಯಾಯಾಧೀಶರನ್ನ ಪ್ರಶ್ನೆ ಮಾಡಿದಾನೆ. ಅದಕ್ಕೆ ನ್ಯಾಯಾಧೀಶರು ಕೇಳಿದರೆ, ಹಾಗಿದ್ರೆ ಆ ನಾಯಿಗಳಿಗೆ ಊಟನ ನಿನ್ನ ಮನೆಯಲ್ಲೇ ಹಾಕ್ಬೋದಲ್ಲ, ಯಾಕೆ ಬೀದಿಲಿ ಹಾಕ್ತೀಯಾ? ಬೀದಿಲಿ ಹಾಕಿದ್ರೆ ಅಲ್ಲಿ ಓಡಾಡೋರಿಗೆ ಸಮಸ್ಯೆ, ನೀನು ಊಟ ಬಡಿಸಿ ಹೋದ್ಮೇಲೆ ಅದನ್ನ ಕ್ಲೀನ್ ಮಾಡೋರು ಯಾರು? ಈ ರೀತಿ ಪ್ರಶ್ನೆಯನ್ನ ಜಡ್ಜು ಕೇಳಿದ್ದಾರೆ. ಸೊ ಫ್ರೆಂಡ್ಸ್, ನ್ಯಾಯಾಲಯಕ್ಕೆ ಹೋಗಿ ಈ ರೀತಿ ಪ್ರಶ್ನೆ ಮಾಡೋದಲ್ಲ ಅವನಿಗೆ Petitioner ಅಂತ ಕರಿತೀವಿ. ಪೆಟಿಷನ್ ಯಾವ್ದ್ರ ಬಗ್ಗೆ? ಬೀದಿ ನಾಯಿಗಳ ಬಗ್ಗೆ. Strays, ಮನೆ ಮಠ ಇಲ್ಲದೆ ಬೀದಿಯಲ್ಲಿ ಅಲೆದಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು ಅಥವಾ ಪ್ರಾಣಿಗಳಾಗಿರ್ಬೋದು, ಅವರಿಗೆ ನಾವು ಇಂಗ್ಲಿಷ್ ನಲ್ಲಿ Strays ಅಂತ ಕರಿತೀವಿ. ಫ್ರೆಂಡ್ಸ್, ನೆಕ್ಸ್ಟ್ ಪದಗಳು Revamp. Revamp ಅಂತಂದ್ರೆ ಸಂಪೂರ್ಣವಾಗಿ ಏನನ್ನಾದ್ರೂ ಸುಧಾರಿಸೋದು ಫ್ರೆಂಡ್ಸ್, ಕಂಪ್ಲೀಟ್ ಆಗಿ ಚೇಂಜ್ ಮಾಡೋದು, ಸುಧಾರಿಸು, ನವೀಕರಿಸು, ಕಂಪ್ಲೀಟ್ ಆಗಿ ಚೇಂಜ್ ಮಾಡು ಅನ್ನುವಂತ ಅರ್ಥ ಬರುತ್ತೆ. Probe ಅಂತಂದ್ರೆ ಈ ಪೊಲೀಸರು ನಡೆಸುವಂತಹ ತನಿಖೆ ಅಥವಾ ಪರಿಶೀಲನೆ. ಪೊಲೀಸರು ಯಾವ್ದಾದ್ರು ಒಂದು ಕೇಸ್ ಬಗ್ಗೆ ಸುಮ್ಮನೆ ನೋಡಲ್ಲ, ಅವರು ಡೀಪ್ ಆಗಿ ಹೋಗಿ ತನಿಖೆಯನ್ನ ಮಾಡ್ತಾರೆ. ಈ ರೀತಿ ಡೀಪ್ ತನಿಖೆಯನ್ನ ಮಾಡೋದಕ್ಕೆ ಇಂಗ್ಲಿಷ್ ನಲ್ಲಿ ಬಳಕೆ ಆಗ್ತಕ್ಕಂಥ ಪದ Probe. ಫ್ರೆಂಡ್ಸ್, ಈ ಆರ್ಟಿಕಲ್ ಪ್ರಕಾರ ರೀಸೆಂಟ್ ಆಗಿ ಗುಜರಾತಿನ ಅಲಹಾಬಾದ್ ನಲ್ಲಿ ಒಂದು ಪ್ಲೇನ್ ಆಕ್ಸಿಡೆಂಟ್ ಜರುಗಿತು. ಜನರು ವಾಸ ಮಾಡುವಂತಹ ಒಂದು ನಗರದ ಮೇಲೆ, ಒಂದು ಬಿಲ್ಡಿಂಗ್ ಮೇಲೆ ಪ್ಲೇನ್ ಅಪ್ಪಳಿಸ್ತು. ಆ ಆಕ್ಸಿಡೆಂಟ್ ಬಗ್ಗೆ ಫ್ರೆಂಡ್ಸ್ ಪೊಲೀಸರು ತನಿಖೆಯನ್ನ ಮಾಡಿದ್ದಾರೆ, Probe ಮಾಡಿದ್ದಾರೆ. ಆ ತನಿಖೆಯಲ್ಲಿ ಈ ಪದ ಬಳಕೆಯಾಗಿದೆ, Revamp. ವಿಮಾನಯಾನದ ಸೇಫ್ಟಿ ಸಿಸ್ಟಮ್ ಏನಿದೆ, ಸೇಫ್ಟಿ ಮೆಷರ್ಸ್ ಏನಿದೆ, ಆ ಸೇಫ್ಟಿಯನ್ನ, ಭದ್ರತೆಯ ಮೆಷರ್ಸ್ ಅನ್ನ ನಾವು ಕಂಪ್ಲೀಟ್ ಆಗಿ ಸುಧಾರಿಸಬೇಕು, ಚೇಂಜ್ ಮಾಡಬೇಕು, Revamp ಮಾಡಬೇಕು ಅಂತ ಈ ತನಿಖೆಯಲ್ಲಿ, Probe ನಲ್ಲಿ ಮೆನ್ಷನ್ ಮಾಡಲಾಗಿದೆ. ಫ್ರೆಂಡ್ಸ್, ಈ ವಿಡಿಯೋದ ಮೂಲಕ ನಾವು 5 ಪದಗಳನ್ನ ಕಲ್ತ್ವಿ. ಮೊದಲನೇದು Woes ಅಂತಂದ್ರೆ ದೀರ್ಘಕಾಲದ ನೋವು ಅಥವಾ ಸಮಸ್ಯೆ. ಎರಡನೇದು Petitioner, ಮನವಿ, ಕೋರ್ಟ್ನಲ್ಲಿ ಮನವಿ ಸಲ್ಲಿಸ್ತಕ್ಕಂತಹ ವ್ಯಕ್ತಿ. Strays ಅಂತಂದ್ರೆ ಬೀದಿ ನಾಯಿಗಳು. Revamp ಅಂತಂದ್ರೆ ಕಂಪ್ಲೀಟ್ ಆಗಿ ಏನನ್ನಾದ್ರೂ ಚೇಂಜ್ ಮಾಡೋದು ಅಥವಾ ಸುಧಾರಿಸು. Probe ಅಂತಂದ್ರೆ ತನಿಖೆ ಅಥವಾ ಪರಿಶೀಲನೆ. ಫ್ರೆಂಡ್ಸ್, ಈ ರೀತಿ ಕನ್ನಡ ಭಾಷೆಯ ಮೂಲಕ ಇಂಗ್ಲಿಷ್ ಅನ್ನ ಕಲಿಯೋದಕ್ಕೆ, ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, thank you friends.